ಮಾಡಿದ್ದಾರೆ, ಆದ್ರೆ ಏನು
ನಮಸ್ಕಾರ ಎಲ್ರಿಗೂ, ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತು ಎಲ್ಲಿದ್ದೀನಿ ಅಂದರೆ ಬನ್ನೇರುಘಟ್ಟ, ನಮ್ಮ ಬೆಂಗಳೂರಲ್ಲಿರುವ ಬೆಂಗಳೂರಲ್ಲಿ ಲೊಕೇಟ್ ಆಗಿರೋ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಝೂ ನೋಡೋಕ್ಕೆ ಬಂದಿದ್ದೀನಿ ಅಷ್ಟೇ. ಮತ್ತೆ ಸವಾರಿ ಹೋಗೋಕ್ಕಾಗಲ್ಲ, ಇವಾಗ ಟೈಮ್ ಆಗೋಗಿದೆ. ನೋಡೋಣ ಬರೀ. ಒಂದು ವರ್ಷದ ಸುಮಾರು ಒಂದು ಎರಡು ವರ್ಷದ ಹಿಂದೆ ಆದರೆ ನಾನು ಇಲ್ಲಿ ಬಂದಿದ್ದೆ, ಮತ್ತೆ ನೋಡೋಣ ಅನಿಸ್ತು, ಅದಕ್ಕೋಸ್ಕರ ಮತ್ತೆ ಬಂದಿದ್ದೀನಿ. ನೋಡೋಣ ಬರ್ರಿ ಏನೇನಿದೆ ಅಂತ. ನೋಡಿ, ಅಲ್ಲಿ ಜಿಂಕೆ ಇದೆ, ಜಿರಾಫೆ ಇದೆ ಅನ್ಕೊಂಡೆ, ಅಲ್ಲಿ ಇಲ್ಲ. ನಾನು ಇದೆ ಅನ್ಕೊಂಡು ಅಲ್ಲಿ ವಿಡಿಯೋ ಮಾಡಕ್ ಹೋದೆ. ಜಿರಾಫೆಗೆ ನೋಡಿ ಎಷ್ಟು ಹತ್ರ ಬಂದಿದೆ ಇಲ್ಲಾದ್ರೆ.
ಇದಾದ್ರೆ ನೋಡಿ ಯಾವ ಪ್ರಾಣಿ ಅಂತ ಗೊತ್ತಿಲ್ಲ. ಬನ್ನೇರುಘಟ್ಟದ ನ್ಯಾಷನಲ್ ಪಾರ್ಕ್ ಅಲ್ಲ, ಜೂನಲ್ಲಿರೋದು. ಇದು ಕೊಂಬುಗಳು ಇಲ್ಲದೆ ಇರೋ ಜಿಂಕೆ ಥರ ಕಾಣಿಸ್ತಿದೆ. ಅದ್ಯಾವುದೋ ಗುರು ಬ್ಲಾಕ್ ಬ್ಲಾಕ್ ಆಗಿ ಸಖತ್ತಾಗಿದೆ ಅದ್ಯಾವುದು. ವಾವ್, ತುಂಬ ಅದೃಷ್ಟ ಮಾಡಿದ್ದು ಅನ್ಕೊಂತೀನಿ ಇವ್ರು ನೋಡೋಕ್ಕೆ.
ಈ ಜಿರಾಫೆ ನೋಡಿ ಎಷ್ಟು ಎತ್ತರವಾಗಿರೋ ಹುಲ್ಲು ಕೂಡ ಕಿತ್ಕೊಂಡ್ ತಿಂತ ಇದೆ ಗುರು ಇದು. ಇದು ನೋಡಿ ಡೈನೋಸರ್ ಫೇಕ್.
ಬಾಬ್ರೇ, ಟೈಗರ್ ನೋಡ್ತಾ ಇದ್ದೀನಿ ಗುರು. ಸೌಂಡ್ ಕೂಡ ಮಾಡ್ತಾ ಇದೆ. ಸಖತ್ತಿದೆ ಬನ್ನೇರುಘಟ್ಟ ಪಾರ್ಕಲ್ಲಿ ಟೈಗರ್. ಕರಡಿ ಕರಡಿ.
ಇದು ಕೂಡ ಏನೋ ಹುಡುಕ್ತಾ ಇದೆ, ಏನಂತ ಗೊತ್ತಾಗ್ತಿಲ್ಲ. ಅವಾಗಿಂದ ಅತ್ತ ಇತ್ತ ಓಡಾಡ್ತಿದೆ. ಆ ಹುಲಿನೂ ಹಂಗೆ ಓಡಾಡ್ತಿದೆ, ಇದನ್ನು ಓಡಾಡ್ತಿದೆ ಗುರು. ಏನ್ ಓಡಾಡ್ತಿದೆ? ಮೋಸ್ಟ್ಲಿ ಅದಕ್ಕೆ ಹಸು ಆಗಿರ್ಬೋದು ಅನ್ಸುತ್ತೆ. ಒಂದ್ ಹತ್ರ ನಿಲ್ಲತಾನೆ ಇಲ್ಲ ಇದು ನೋಡಿ. ಸರಿ, ಹಾಗೆ ಮುಂದಕ್ಕೆ ಹೋಗಿ ನೋಡೋಣ ಇನ್ನೇನ್ ಸಿಗುತ್ತೋ. ಫೈನಲಿ ನಾವು ನರಿನ ನೋಡ್ತಾ ಇದೀವಿ, ಕಾಡಿನ ನರಿ. ನೋಡಿ ಯಾವ ತರ ಇದೆ, ಸೇಮ್ ನಾಯಿಗಳ ತರನೇ ಇದೆ ಇದು ನೋಡಕ್ಕೆ. ಇದು ನೋಡಿ, ಕ್ಯಾಮ್ರಾ ಆನ್ ಮಾಡೋದಕ್ಕೆ ಬರ್ತಾನೆ ಇಲ್ಲ ಇಲ್ಲಿ, ಸಿಕ್ ಬಚ್ಚಿಕ್ಕೊಂತ ಇದೆ ಗುರು. ಎತ್ತ ಹೋಗ್ತಾ ಇದೆ. ಆ ನರಿ ಒಳಗಡೆ ಹೋಗುತ್ತೆ ಇಲ್ವೋ ಗೊತ್ತಿಲ್ಲ ಗುರು, ನೋಡೋಣ. ಇಲ್ಲಿ ನೋಡಿ ಇನ್ನೊಂದು ಪ್ರಾಣಿ ಇದೆ, ಯಾವ್ದಂತ ಗೊತ್ತಾಗ್ತಿಲ್ಲ ನಂಗೂನು. ಅದು ಚಿಕ್ಕ ನರಿನೇ ಅನ್ಸುತ್ತೆ. ಇವಾಗ ನೋಡಿ ನರಿನ ಒಳಗಡೆ ಕಳ್ಸಕ್ಕೆ ಟ್ರೈ ಮಾಡ್ತಿದ್ದಾರೆ, ಯಾಕಂದ್ರೆ ಈ ಆರು ಗಂಟೆ ಆಗ್ತಾ ಬಂದಿದೆ ಈವ್ನಿಂಗ್.
ಓಹೋ, ಮನೆ ಒಳಗಡೆ ಹೋಗಿಸ್ತಾ ಇದ್ದಾರೆ ಯಾರನ್ನ.
ಅದಕ್ಕೆ ಕಟ್ಗೆಗಳು ಎತ್ಕೊಂಡು ಹೊಡಿತಾ ಇದ್ದಾರೆ.
ಟೈಮ್ ಆಗಿದೆ ಅಲ್ವಾ.
ಹೊಡಿತಾ ಇಲ್ಲ, ಹೋಗ್ ಹೋಗ್ ಅಂತ ಹೇಳ್ತಿದ್ದಾರೆ, ಅದಾದ್ರೆ ಹೋಗ್ತಾ ಇಲ್ಲ. ಇಬ್ರು ಇದ್ದಾರೆ.
ಇಂಥ ನರಿಗಳು ನೀವೆಲ್ಲಾದ್ರೂ ನಿಮ್ಮ ಬೆಟ್ಟಗಳಲ್ಲಿ ನೋಡಿದ್ರ ರಿಯಲ್ ಆಗಿ? ನಾನಾದ್ರೆ ನೋಡಿಲ್ಲ ಗುರು, ರಿಯಲ್ ಆಗಂತೂ ನೋಡಿಲ್ಲ. ಇಲ್ಲೇ ನೋಡ್ತಾರೆ ಝೂ ಅಲ್ಲಿ ಮಾತ್ರ. ಹಳ್ಳಿಯವರಾಗಿದ್ರು ಸಹ ನಾನು ನೋಡಿಲ್ಲ ಇದುವರೆಗೂ ರಿಯಲ್ ಆಗಿ ನರಿನ. ಒಬ್ಬೊಬ್ಬರು ತುಂಬಾ ಜನ ನೋಡಿದಾರೆ ನಮ್ಮೂರಲ್ಲಿ. ಆದ್ರೆ ಈ ಕಾಲದಲ್ಲಿ ಬೆಟ್ಟಗಳಿಗೆ ಹೋಗೋದೇ ಕಡಿಮೆ ಜನ, ಯಾರು ನೋಡ್ತಾರೆ ಇಲ್ಲಿ. ಇಲ್ಲಿ ಟಿಕೆಟು ನಾವೇ ತಗೋಬೇಕು ಎಪ್ಪತ್ತು ರೂಪಾಯಿ ಕೊಟ್ಟು, ಬೋಟ್ನು ನಾವೇ ನಡ್ಸ್ಕೊಂಡು ಹೋಗ್ಬೇಕು. ನಮ್ ಕಾಲೇ ನೋವು ಬರುತ್ತೆ ಗುರು. ಇದೆಂತ ಅದು, ಟಿಕೆಟು ನಾವೇ ತಗೊಂಡು ನಾವೇ ಬೋಟ್ ನಡ್ಸ್ಕೊಂಡು ಹೋಗ್ಬೇಕಂತೆ.
ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ ಅಲ್ಲ, ಜೂನಲ್ಲಿ ವಾಟರ್ ಬೋಟಿಂಗ್ ಮಾಡ್ತಾ ಇದ್ದೀನಿ ಗುರು.
ಅಯ್ಯಯ್ಯೋ.
ಸಖತ್ ಫೀಲ್ ಇದೆ. ವಾರಕ್ಕೊಂದ್ಸಲಿ ಆದ್ರೂ ಎಲ್ಲಾದ್ರೂ ಹೋಗ್ಬೇಕು, ಇಲ್ಲಾಂದ್ರೆ ಏನ್ ಕೆಲಸ ಏನು ಅವೆಲ್ಲ ವೇ. ನಮ್ಮ ವಯಸ್ಸು ಅನ್ನೋದು ಒಂದೇ ಥರ ಇರಲ್ಲ, ಹೋಗ್ತಾ ಇರುತ್ತೆ ಮುಂದಕ್ಕೆ. ಪ್ರತಿ ನಿಮಿಷನೂ ವೇಸ್ಟ್ ಆಗ್ತಾ ಇರುತ್ತೆ. ಅದಕ್ಕೆ ಅದನ್ನ ಬಳಸ್ಕೋಬೇಕು ನಾವು.
ಇಲ್ಲಿ ನೋಡಿ, ನಮ್ಗೆ ಆಪೋಸಿಟ್ ಅಲ್ಲಿ ಇನ್ನೊಬ್ರು ಬರ್ತಾ ಇದ್ದಾರೆ. ಅವರು ಸಹ ಅವರೇ ಟಿಕೆಟ್ ಪೇ ಮಾಡಿ ಅವ್ರ ಕಾರಲ್ಲಿ ಅವರೇ ತುಳ್ಕೊಂಡು ಬರ್ತಾ ಇದಾರೆ. ಇಲ್ಲಿ ನೋಡಿ ನೀರಾನೆ. ಈ ನೀರಾನೆ ಅನ್ನೋದು ಐದರಿಂದ ಆರು ನಿಮಿಷ ಆದ್ರೆ ಒಳಗಡೆ ಇರುತ್ತಂತೆ. ಅದರ ಕಿವಿ ಮೂಗು ಎಲ್ಲ ಒಳಗಡೆ ಇರುತ್ತಂತೆ, ಉಸಿರಾಡ್ದಿರ ನೀರಲ್ಲೇ ಇರುತ್ತಂತೆ ಅಷ್ಟೊತ್ತು. ನಾವು ಮನುಷ್ಯರಾದ್ರೆ ಎಷ್ಟೊತ್ತಿರ್ಬೋದು ಗುರು, ಅಮ್ಮಮ್ಮ ಅಂದ್ರೆ ಒಂದು ನಿಮಿಷ ಇರ್ಬೋದು ಅಷ್ಟೇ.
ಬಾಪ್ರೇ, ಕೊಂಬುಗಳಿಲ್ಲದೆ ಇರುವಂತಹ ಜಿಂಕೆಗಳೇನಾ? ಕೊಂಬುಗಳಿರೋ ಯಾವಾಗ ಸಿಗ್ತೀರಪ್ಪ ಇನ್ನು? ಇದ್ರ ಹೆಸರು ನಾವು ನೋಡ್ಬೇಕಂದ್ರೆ ಸೈಂಟಿಫಿಕ್ ನೇಮ್ ಬಂದ್ಬಿಟ್ಟು ಆಕ್ಸಿಸ್ ಪೋರ್ಸಿನಸ್ ಇದ್ರ ಹೆಸರು ಬಂದ್ಬಿಟ್ಟು. ಇದ್ರ ಇನ್ಫಾರ್ಮೇಷನ್ ಬೇಕಿದ್ರೆ ಅಂದರೆ ನೀವು ಜಾಸ್ತಿ ಬೇಕಂದರೆ ಓದ್ಕೊಳ್ಳಿ, ಇದರಲ್ಲಿ ಇರುತ್ತೆ.
No comments, no comments.
ಹಾಗ್ ಜಿಂಕೆ, ಹಾಗ್ ಡೀರ್.
ಜಿಂಕೆ ಹೆಸರಾದ್ರೆ ಹಾಗೂನಂತೆ. ಈ ಜಿಂಕೆಗಳ ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲ. ನಾವೆಲ್ಲ ಸಂಜೆ ಹೊತ್ತು ಅಥವಾ ಬೆಳಗ್ಗೆ ಸಮಯದಲ್ಲಿ ಎಲ್ಲಾದ್ರೂ ಹೋಗ್ತಾ ಇದ್ರೆ, ಸಂಚರಿಸ್ತಾ ಇದ್ರೆ ನಾವೆಲ್ಲ ಕಾಣ್ಬೋದು ಇದನ್ನ. ಇವೆಲ್ಲ ಆನೆಗಳು ನೋಡಿ, ಆನೆಗಳ ಮರಿಗಳು ಇವು. ಮರಿಗಳೇ ಎಷ್ಟೆಷ್ಟು ದೊಡ್ಡಗಿದೆ ಗುರು, ಎಲ್ಲ ಮರಿಗಳೇ ಇವೆಲ್ಲ ನೋಡಿ. ಇನ್ನ ದೊಡ್ಡದಾಗಿ ಆನೆ ಬೆಳೆದ್ರೆ. ಮತ್ತೆ ಎಲಿಫೆಂಟ್ ಬಗ್ಗೆ ಹೇಳ್ಬೇಕಾದ್ರೆ, ಆನೆಗಳ ಬಗ್ಗೆ, ಇವು ಆರು ಸಾವಿರ ಕೆಜಿಗಳವರೆಗೆ ಬೆಳೆಯುತ್ತಂತೆ. ಇದು ದೊಡ್ಡದಾಗ್ತಾ ಆಗ್ತಾ ಮೂರು ಮೀಟರ್ ಹೈಟು, ಅಂದ್ರೆ ಹತ್ತಡಿ ಎತ್ತರವರೆಗೆ ಬೆಳೆಯುತ್ತೆ. ಇನ್ನೊಂದು ವಿಷಯ ಅಂದ್ರೆ ನಮ್ಮ ಏಷ್ಯನ್ ಎಲಿಫೆಂಟ್ಸು ಅರವತ್ತರಿಂದ ಎಪ್ಪತ್ತು ವರ್ಷ ಬದುಕುತ್ತೆ. ಆಫ್ರಿಕನ್ ಎಲಿಫೆಂಟ್ಸ್ ಆದ್ರೆ ಎಪ್ಪತ್ತರಿಂದ ಎಂಬತ್ತು ವರ್ಷ ತನಕ ಬದುಕುತ್ತಂತೆ ನೋಡಿ.
ದೊಡ್ಡ ದೊಡ್ಡ ಮರಗಳು.
ಈ ಮರಗಳು ನೋಡಿ ಎಷ್ಟೆಷ್ಟು ವರ್ಷ ಆಗಿದೆ ಅಂದ್ರೆ ಸುಮಾರು ಐವತ್ತು ವರ್ಷಗಳಿಗಿಂತ ಹೆಚ್ಚಾಗಿರುತ್ತೆ ಈ ಮರಗಳಿಗೆ. ನೋಡಕ್ಕೆ ಎಷ್ಟು ಹೈಟ್ ಇದಾವೆ ಅಂದ್ರೆ ನಾವು ತಿಳ್ಕೊಬಿಡ್ಬೇಕು.
ಆರು ಗಂಟೆ ಆದರೆ ಎಷ್ಟೊಂದು ಜನ ನೋಡಿ.
ಇವೆರಡು ನೋಡಕ್ಕೆ ಕಪಲ್ಸ್ ತರ ಇದಾವೆ.
ಹೆಸ್ರೇನಪ್ಪ ಅದರದ್ದು? ಅರಾಮುಕಾವ್ ಸೈಂಟಿಫಿಕ್ ನೇಮ್. ವಾ, ಎಷ್ಟು ಸೌಂಡ್ ಮಾಡುತ್ತೆ.
ಇದು ಎಲ್ಲಿ ಸಿಗುತ್ತೆ ಅಂದರೆ ಜಾಸ್ತಿ mangrove, tropical dry forest and tropical moist forest. Okay, they have a long life span, can live up to ವಾಬ್ರೇ ಎಂಬತ್ತರಿಂದ ನೂರು ವರ್ಷ ಬದುಕುತ್ತೆ ಈ ಪ್ರಾಣಿ, ಈ ಬರ್ಡು.
ಹೊಸ ಹೊಸ ವಿಷಯಗಳು ತಿಳ್ಕೊಂತಾ ಇರ್ತೀವಿ ಗುರು ನಾವೆಲ್ಲ. ಸುತ್ತಾ ಇದ್ರೆ ಈ ದೇಶನ ದೇಶನೆಲ್ಲ ಎಲ್ಲಿ ಸಿಗುತ್ತೋ ಅಲ್ಲಿ ಸುತ್ತಾ ಇರ್ಬೇಕು ನೋಡಿ. ಇವತ್ತವರೆಗೂ ನನಗೆ ಗೊತ್ತೇ ಇರ್ಲಿಲ್ಲ ಈ ಈ ಪಕ್ಷಿ ನೂರು ವರ್ಷ, ಎಂಬತ್ತರಿಂದ ನೂರು ವರ್ಷ ಬದುಕುತ್ತೆ ಅಂತ. ಆದ್ರೆ ಸರಿಸುಮಾರು ಮನುಷ್ಯ ಮನುಷ್ಯನ ವಯಸ್ಸು ಅಷ್ಟು ವರ್ಷಗಳು ಬದುಕುತ್ತೆ. ಈ ಝೂನಲ್ಲಿರುವ ಸುಂದರವಾದ ಪಕ್ಷಿ ಅಂದ್ರೆ ಅದು ಇದೆ ಅನ್ಸುತ್ತೆ ನೋಡಿ. ಎಷ್ಟು ಸುಂದರವಾಗಿದೆ. ಇದರ ಹಿಂದೆ ನೋಡ್ಬೇಕು, ತಲೆ ಹಿಂದೆ ಎಷ್ಟು ಚೆನ್ನಾಗಿದೆ ಅಂತ. ಕಲರ್ ಅಲ್ಲಿ ಚೆನ್ನಾಗಿದೆ, ವೈಟ್. ಈ ಪಕ್ಷಿಗಳು ನೋಡಿ, ನೋಡಕ್ಕೆ ಗಿಣಿ ತರ ಇದಾವೆ, ಆದ್ರೆ ಇದು ಬೇರೆ ಕಲರ್ ತರ ಇದೆ ಗುರು. ಗಿಣಿ ಆದ್ರೆ ಹಸಿರು ಕಲರ್ ಇರುತ್ತೆ. ಇವು ನೋಡಿ, ಇವಿನ್ನ ಸಖತ್ತಾಗಿದಾವೆ ಗುರು, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ. ಇದೇನಪ್ಪ, ಓ ಇದ್ಯಾವ್ದು ಗುರು?
ನಾವಿವಾಗ ನೋಡ್ತಾ ಇದ್ವಿ ಕಾಡಿನ ಕೋಳಿ. ಇದನ್ ಇದು ಇದನ್ನ ಸೈಂಟಿಫಿಕ್ ನೇಮ್ ಏನಂದರೆ ಗೆಲು ಸೊನೆರಟ್ಟಿ,
ಇದು ನೋಡಿ, ಬೆಟ್ಟದ ಕೋಳಿಗಳಾದ್ರೆ ಆ ನಮ್ಮ ಮನೆಯಲ್ಲಿರುವಂತಹ ದೊಡ್ಡವರೆಲ್ಲ ನೋಡಿರ್ತಾರೆ. ಇವಾಗಿರೋ ಜನರೇಷನ್ ಅಲ್ಲಿ ಸ್ವಲ್ಪ ಕಡಿಮೆ ಇವೆಲ್ಲ ಹಳ್ಳಿಗಳಿಗೆ ಬರೋದು. ಆಗ ತುಂಬಾ ಬರ್ತಿತ್ತಂತೆ. ನಾನು ಸ್ವಲ್ಪ ನೋಡಿದೀನಿ ಇವನ್ನ ರಿಯಲ್ ಆಗಿ ಬೆಟ್ಟಗಳಲ್ಲಿ ಕೂಡ ನೋಡಿದೀನಿ ನಾನಾದ್ರೆ. ತಿರುಪ್ತಿಗೆ ಹೋಗುವಾಗಾದ್ರೆ ನಮ್
Chrysolepis pictus. Okay, if you want to know about that bird, you can you can read and know.
ಈ ಪಕ್ಷಿಗಳು ನೋಡ್ರಿ ಎಷ್ಟು ಸೌಂಡ್ ಮಾಡ್ತಾ ಇದಾವೆ ಅಂದ್ರೆ ಕಿವಿಗಳು ನೋವ್ತಾ ಇದಾವೆ ಅದು, ಅಷ್ಟು ಜೋರಾಗಿ ಕಿರ್ಚಾಡ್ತಾ ಇದೆ. ಇಲ್ಲಿ ನೋಡಿ ಮಂಕಿ ಆದ್ರೆ ಇದೆ. ನಾನು ವಿಡಿಯೋ ತೆಗಿತಾ ಇದ್ರೆ ಸೈಡ್ ಹೊರಟೋಗಿದೆ, ಬಚ್ಚಿಕ್ಕೊಂತ ಇದೆ. ಓ ಇಲ್ಲೊಂದು ನೋಡಿ, ಇವಾಗ ನೋಡ್ತಾ ಇದ್ದೆ ಯಾವನೋ ಹೊಸದವನು ಬಂದಿದ್ದಾನೆ ಅಂತ. ಓ ಇವಾಗ ಬಂತು ಗುರು. ಇದು ನೋಡಿ ಎಷ್ಟು ದೊಡ್ಡ ಪಕ್ಷಿಗಳು ಇದು. ಸುಮಾರು ಐದು ಕೆಜಿಗಿಂತ ದೊಡ್ಡದಾಗಿದೆ. ತೂಕ ತೂಕ ಆದ್ರೆ ಅಷ್ಟಕ್ಕಿಂತ ಜಾಸ್ತಿನೇ ಬರುತ್ತೆ. ನಮ್ ನಾಟಿ ಕೋಳಿಗೆ ನಾಲ್ಕು ಕೆಜಿ ತನಕ ಬರುತ್ತೆ. ಈಗ ನೋಡಿ ಇಲ್ಲೊಂದು ಮಂಕಿ ಕೂತಿದೆ. ಬಿಳಿ ಬಿಳಿ ನವಿಲು, ಬಿಳಿ ನವಿಲಾದ್ರೆ ನಾನು ಎಲ್ಲೂ ಕಾಡಿನಲ್ಲಿ ನೋಡೇ ಇಲ್ಲ ಗುರು ಇದುವರೆಗೂ. ನಾರ್ಮಲ್ ನಾವೆಲ್ಲ ನೋಡ್ತಿರೋ ಮಾಮೂಲಿ ನವಿಲುಗಳಾದ್ರೆ ಎಷ್ಟೊಂದು ನೋಡಕ್ಕಿದೀನಿ. ಈ ಬಿಳಿ ನವಿಲನ್ನು ಕಾಡಲ್ಲಿ ಇವತ್ತಿನವರೆಗೂ ನೋಡಿಲ್ಲ. ನೀವೇನ ನೋಡಿದ್ರೆ ತಿಳಿಸಿ ಯಾವ್ರಲ್ಲಿ ನೋಡಿದ್ದೀರಾ ಅಂತ. ಇದು ನೋಡಿ ಡ್ಯಾನ್ಸ್ ಆಡ್ತಾ ಇದೆ. ಎರಡು ಸೇರ್ಬಿಟ್ಟು ಡ್ಯಾನ್ಸ್ ಆಡ್ತಾ ಇದೆ ಒಬ್ರು. ತಲೆಯಲ್ಲಿ ಡ್ಯಾನ್ಸ್ ಆಡ್ತಾ ಇದೆ ಎಷ್ಟು ಚೆನ್ನಾಗಿ.
ಓ, ದೊಡ್ಡದಪ್ಪ ಇದು.
ಈ ಪಕ್ಷಿಗಳ ಸೌಂಡ್ ಎಷ್ಟು ಇರಿಟೇಟಿಂಗ್ ಆಗಿದೆ ಅಂದ್ರೆ, ಚೆನ್ನಾಗಿದೆ, ಆದ್ರೆ ಜಾಸ್ತಿ ಸೌಂಡ್ ಮಾಡ್ತಿದೆ. ಜಾಸ್ತಿ ಪಕ್ಷಿಗಳಿರೋದ್ರಿಂದ ಜಾಸ್ತಿ ಸೌಂಡ್ ಮಾಡ್ತಿದೆ ಇಲ್ಲಿ.
ಮೊಸಳೆ ಗುರು ಎಷ್ಟು, ಓಹೋ, ಕಣ್ಣು ಬಿಟ್ಕೊಂಡು ನೋಡ್ತೈತೆ.
ಇವಾದ್ರೆ ನೋಡಿ ಗ್ರೂಪ್ ಡಿಸ್ಕಷನ್ ಮಾಡ್ತಾ ಇದ್ದೇವೆ, ಏನು ಹೆಂಗಾದ್ರೂ ಹೋಗಿ ತಪ್ಸ್ಕೊಂಡು ಹೋಗ್ಬೇಕು ಇಲ್ಲಿಂದ, ಫ್ರೀಡಮೇ ಸಿಗ್ತಾರೆ ನಮ್ಗೆ ಅಂತ ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಇದು ನೋಡಿ ಬಾತ್ಕೋಳಿಗಳು ಎಷ್ಟೆಷ್ಟು ದೊಡ್ಡದಾಗಿದೆ ಗುರು. ರಿಯಲ್ ಲೈಫ್ ಇವೆಲ್ಲ ನೋಡೇ ಇಲ್ಲ ನಾನು. ಬೇರೆ ಬೇರೆ ಕಲರ್ನಲ್ಲಿ ಇದಾವೆ. ಇದು ಸುಂದರವಾಗಿದೆ ನೋಡಕ್ಕಾದ್ರೆ. ನೋಡಿ ಎಷ್ಟೊಂದಿದಾವೆ. ಇದು ಚೆನ್ನಾಗಿ ಮಾಡಿದ್ದಾರೆ, ಮರಗಳಲ್ಲಿ ಕೂಡ ಮಾಡಿದ್ದಾರೆ ಇವು. ಅವುಗಳಿಗೋಸ್ಕರ ಮರ ಮನೆಗಳು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ನೋಡಿ.
ಟ್ರಾವೆಲ್ಗೋಸ್ಕರ ಡೀಪ್ ಇಂಟ್ರೆಸ್ಟ್ ನಾವು ಇಟ್ಬಿಟ್ರೆ ಮತ್ತೆ ಟ್ರಾವೆಲ್ ಮಾಡ್ಬೇಕು ಲೈಫ್ ಲಾಂಗ್ ಅನ್ಸುತ್ತೆ. ಆದರೆ ಇವಾಗ ನಾನು ಸದ್ಯಕ್ಕೆ ಜಾಸ್ತಿ ಟ್ರಾವೆಲ್ ಮಾಡ್ತಾ ಇಲ್ಲ. ಒಂದಲ್ಲ ಒಂದಿನ ಪರ್ಮನೆಂಟ್ ಟ್ರಾವೆಲ್ ಟ್ರಾವೆಲರ್ ಆಗೋಗ್ತೀನಿ. ಅಷ್ಟೊತ್ತವರೆಗೆ ಅವಾಗವಾಗ ಟ್ರಾವೆಲ್ ಮಾಡ್ತಾ ಇದ್ದೀನಿ ಅಷ್ಟೇ. ಅಲ್ಲಿವರೆಗೂ ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ.